ಬೇರೆ ದೇಶಕ್ಕೆ ಹಾರಿದ ಭಾರತೀಯರ ಸಂಖ್ಯೆ ಎರಡು ಲಕ್ಷಕ್ಕೂ ಅಧಿಕ. ಇದು ಅಚ್ಚೇದಿನ್ ಅಲ್ಲ, ಪೌರತ್ವ ತ್ಯಜಿಸುವ ಭಾರತೀಯರ ಸಂಖ್ಯೆ ಏರಿಕೆ. ಮೋದಿಯ ಅಚ್ಚೇದಿನ್ ಅಂತಂದ್ರೆ ಭಾರತದ ಪೌರತ್ವವನ್ನು ತ್ಯಜಿಸೋದಾ? ಯಾವುದೇ ದೂರುಗಳು ಅಥವಾ ಆರೋಪಗಳ ಕುರಿತು ಸಾರ್ವಜನಿಕವಾಗಿ ವರದಿಯಾಗಿಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಳೆದ ಕೆಲ ವರ್ಷಗಳಲ್ಲಿ ಭಾರತೀಯರು ಪೌರತ್ವವನ್ನು ತ್ಯಜಿಸೋರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಕೇಂದ್ರ ಸರ್ಕಾರದ ಅಧಿಕೃತ ದತ್ತಾಂಶಗಳ ಪ್ರಕಾರ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಲಕ್ಷಾಂತರ ಭಾರತೀಯರು ತಮ್ಮ ಪೌರತ್ವವನ್ನು ತೊರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷದ ಹದಿನಾರು ಸಾವಿರ ಜನ ಭಾರತೀಯರು ತಮ್ಮ ಪೌರತ್ವವನ್ನು ತ್ಯಜಿಸಿದ್ದಾರೆ ಅಂತ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಕೀರ್ತಿ ವರ್ಧನ್ ಸಿಂಗ್ ರಾಜ್ಯಸಭೆಗೆ ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಪಾಯಿಂಟ್ ಎರಡು ಐದು ಲಕ್ಷಕ್ಕೂ ಹೆಚ್ಚು ಭಾರತೀಯರು ತಮ್ಮ ಪೌರತ್ವವನ್ನು ತ್ಯಜಿಸಿದ್ರು. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಂಬತ್ತೈದು ಸಾವಿರ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ, ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರ, ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಲಕ್ಷದ ಮೂವತ್ಮೂರು ಸಾವಿರ ಜನ ದೇಶವನ್ನು ತೊರೆದಿದ್ದಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೌರತ್ವ ತ್ಯಜನೀಯ ಸಂಖ್ಯೆ ಗರಿಷ್ಠವಾಗಿತ್ತು. ಸೊ ಒಟ್ಟು ಎರಡು ಪಾಯಿಂಟ್ ಎರಡು ಐದು ಲಕ್ಷ ಜನ ಭಾರತೀಯ ಪೌರತ್ವವನ್ನು ತೊರೆದಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದಾಗಿ ಈ ಸಂಖ್ಯೆ ಕಡಿಮೆ ಆಗಿತ್ತು, ಅಂದ್ರೆ ಎಂಬತ್ತೈದು ಸಾವಿರ. ಸೊ ಒಟ್ಟಾರೆಯಾಗಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ವರೆಗೆ ಆರು ಲಕ್ಷಕ್ಕೂ ಹೆಚ್ಚು ಭಾರತೀಯರು ಪೌರತ್ವ ತ್ಯಜಿಸಿದ್ದಾರೆ ಅಂತ ವರದಿಯಾಗಿದೆ. ಸೊ ಭಾರತೀಯ ಪೌರತ್ವವನ್ನು ತ್ಯಜಿಸೋ ವಿನಂತಿಯನ್ನ ಒಪ್ಕೊಳ್ಳೋ ಮೊದಲು ಕೇಂದ್ರ ಸರ್ಕಾರ ಸಂಪೂರ್ಣ ಪರಿಶೀಲನೆ, ಸಮೀಕ್ಷೆ ಅಥವಾ ತಪಾಸಣೆಯನ್ನು ನಡೆಸ್ತದ್ಯಾ ಅಂತ ತಿಳಿಯೋಕೆ Congress ಸಂಸದ ಅನಿಲ್ ಕುಮಾರ್ ಯಾದವ್ ಮಂಡಾಡಿ ಕೇಳಿದ ಪ್ರಶ್ನೆಗೆ ಸಚಿವರು ಈ ಡೇಟಾವನ್ನು ಒದಗಿಸಿದ್ದಾರೆ. ಸೊ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಕೀರ್ತಿವರ್ಧನ್ ಸಿಂಗ್ ಅವರು ರಾಜ್ಯಸಭೆಯಲ್ಲಿ ತಿಳಿಸಿದಂತೆ ಭಾರತೀಯ ಪೌರತ್ವವನ್ನು ತ್ಯಜಿಸೋಕೆ ಬಯಸುವಂತಹ ವ್ಯಕ್ತಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಈ ಅರ್ಜಿಯನ್ನ ಜಿಲ್ಲಾಧಿಕಾರಿ ಅಥವಾ ಕೌನ್ಸಿಲರ್ ಅಧಿಕಾರಿಗಳು ಪರಿಶೀಲಿಸ್ತಾರೆ. ಮುಖ್ಯವಾಗಿ ಮೂಲ ಪಾಸ್ಪೋರ್ಟ್ ದೃಢೀಕರಣವನ್ನ ನಡೆಸ್ತಾರೆ. ಸೊ ದಾಖಲೆಗಳನ್ನ ಅಪ್ಲೋಡ್ ಮಾಡಿದ ನಂತರ ಎಲ್ಲಾ ಸಂಬಂಧಿತ ಸರ್ಕಾರಿ ಇಲಾಖೆಗಳಿಂದ ಒದಗಿಸಲಾದಂತಹ ಇನ್ಪುಟ್ಗಳನ್ನ ಮೂವತ್ತು ದಿನಗಳ ಒಳಗೆ ಪರಿಗಣಿಸಲಾಗುತ್ತೆ. ಸೊ ಈ ಪ್ರಕ್ರಿಯೆಯ ನಂತರ ತ್ಯಜನೆಯ ಪ್ರಮಾಣ ಪತ್ರವನ್ನ ನೀಡಲಾಗತ್ತೆ. ಇನ್ನು ಪೌರತ್ವ ತ್ಯಜಿಸುವವರ ಆರ್ಥಿಕ ಹಿನ್ನೆಲೆ ಬಗ್ಗೆ ದತ್ತಾಂಶಗಳು ಸೀಮಿತವಾಗಿದೆ. ಆದರೆ ಕೆಲವು ವರದಿಗಳು ಈ ವಿಷಯವನ್ನ ಚರ್ಚಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತೀಯ ಪೌರತ್ವ ತೊರೆದವರಲ್ಲಿ ಸುಮಾರು ಮೂರುವರೆ ಸಾವಿರ ಕೋಟ್ಯಾಧಿಪತಿಗಳು ಸೇರಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದು ಶ್ರೀಮಂತ ವರ್ಗದ ಗಣನೀಯ ಸಂಖ್ಯೆಯ ಜನ ದೇಶವನ್ನ ತೊರಿತಾ ಇರೋದನ್ನ ಸೂಚಿಸುತ್ತೆ. ಇದರಲ್ಲಿ ಹೆಚ್ಚಿನವರು ಉದ್ಯಮಿಗಳು, ಉದ್ಯೋಗಿಗಳು ಮತ್ತು ಹೆಚ್ಚಿನ ಆದಾಯ ಹೊಂದಿರುವಂತಹ ವೃತ್ತಿಪರರು. ಸೊ ಪೌರತ್ವವನ್ನು ತ್ಯಜಿಸೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಉದ್ಯೋಗದ ಅವಕಾಶಗಳು ಪ್ರಮುಖ ಕಾರಣ. ಕೆಲವರು ವಿದೇಶಗಳಲ್ಲಿ ಉತ್ತಮ ಉದ್ಯೋಗ, ಶಿಕ್ಷಣ ಮತ್ತು ಜೀವನ ಮಟ್ಟವನ್ನ ಹುಡುಕಿಕೊಂಡು ದೇಶವನ್ನ ತೊರಿತಾರೆ. ಗುಜರಾತ್ನ ಯುವ ಜನತೆ ವಿದೇಶದಲ್ಲಿ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಪೌರತ್ವವನ್ನ ತೊರಿತಾ ಇರೋ ಬಗ್ಗೆ ಮಾಧ್ಯಮ ವರದಿಗಳು ಉಲ್ಲೇಖಿಸಿದೆ. ಇನ್ನೊಂದು ಪ್ರಮುಖ ಕಾರಣ ಇಲ್ಲಿರುವಂತಹ ಜೀವನ ಮಟ್ಟದ ದುರ್ವ್ಯವಸ್ಥೆ, ಶಿಕ್ಷಣ, ಆರೋಗ್ಯ, ಸಾರಿಗೆ ಮತ್ತು ಸೆಕ್ಯೂರಿಟಿ ಕೂಡ ಹೌದು.
ಇನ್ನು ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತ ಒಟ್ಟು ನೂರ ಇಪ್ಪತ್ತೊಂದು ದೇಶಗಳಲ್ಲಿ ನೂರ ಏಳನೇ ಸ್ಥಾನ, ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ನೂರ ನಲವತ್ತಾರು ದೇಶಗಳಲ್ಲಿ ನೂರ ಮೂವತ್ತೈದನೇ ಸ್ಥಾನ ಮತ್ತು ಜಾಗತಿಕ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತನೇ ಸ್ಥಾನ ಭಾರತೀಯ ಪೌರತ್ವವನ್ನು ತ್ಯಜಿಸೋ ಹಿಂದಿನ ಕೆಲವು ಕಾರಣಗಳಾಗಿದೆ. ಸೊ ಇನ್ನು ಭಾರತೀಯ ಪೌರತ್ವವನ್ನ ಜನ ತ್ಯಜಿಸೋದ್ರ ಹಿಂದಿನ ಇನ್ನೊಂದು ಅಂಶ, ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ಬಡವರನ್ನ ಹೊಂದಿರುವಂತಹ ದೇಶ. ಯು ಎನ್ ಡಿ ಪಿ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಜಂಟಿ ಸಂಶೋಧನಾ ವರದಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತದಲ್ಲಿ ಬಡತನ ರೇಖೆಗಿಂತ ಕೆಳಗಿದ್ದವರು ಇಪ್ಪತ್ತೆರಡು ಕೋಟಿ ಎಂಬತ್ತೊಂಬತ್ತು ಲಕ್ಷ ಜನ ಅಂತ. ಅಷ್ಟೇ ಅಲ್ಲ, ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಜಾಗತಿಕವಾಗಿ ಅತ್ಯಂತ ಬಡವರಾದ ಜನರಲ್ಲಿ ಶೇಕಡ ಎಪ್ಪತ್ತೊಂಬತ್ತರಷ್ಟು ಜನ ಭಾರತೀಯರು ಅಂತ ಹೇಳಿದೆ. ಸೊ ಈ ಪೌರತ್ವ ತ್ಯಜಿಸೋರ ಮೇಲೆ ದೂರುಗಳು ಅಥವಾ ಆರೋಪಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯ ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಪೌರತ್ವ ತ್ಯಜನೆಯ ವಿನಂತಿಗಳನ್ನ ಒಪ್ಕೊಳ್ಳೋ ಮೊದಲು ಸಂಪೂರ್ಣ ಪರಿಶೀಲನೆ ನಡೆಸುತ್ತೆ ಅಂತ ಸಚಿವ ಕೀರ್ತಿವರ್ಧನ್ ಸಿಂಗ್ ತಿಳಿಸಿದ್ದಾರೆ. ಸೊ ಪರಿಶೀಲನೆಯಲ್ಲಿ ಸಂಬಂಧಿತ ಇಲಾಖೆಗಳಿಂದ ಇನ್ಪುಟ್ಗಳನ್ನ ಪಡೆಯಲಾಗುತ್ತೆ, ಆದರೆ ಯಾವುದೇ ದೂರುಗಳು ಅಥವಾ ಆರೋಪಗಳ ಕುರಿತು ಸಾರ್ವಜನಿಕವಾಗಿ ವರದಿ ಇಲ್ಲ. ಸೊ ಗಣ್ಯರು ಅಂತ ಗುರುತಿಸಿಕೊಂಡವರ ಸಂಖ್ಯೆಯ ಬಗ್ಗೆ ನಿಖರವಾದ ದತ್ತಾಂಶಗಳು ಲಭ್ಯ ಇಲ್ಲ. ಗಣ್ಯರ ನಿರ್ದಿಷ್ಟ ಹೆಸರುಗಳು ಸಾರ್ವಜನಿಕವಾಗಿ ಬಹಿರಂಗ ಆಗಿಲ್ಲ. ಇನ್ನು ಅತಿ ಹೆಚ್ಚು ಗಮನ ಸೆಳೆದಿರುವಂತಹ ಕೆಲವು ಗಣ್ಯ ವ್ಯಕ್ತಿಗಳು ಭಾರತೀಯ ಪೌರತ್ವವನ್ನು ತೊರೆದ ಉದಾಹರಣೆಗಳ ಬಗ್ಗೆ ನೋಡೋದಾದ್ರೆ, ನವೀನ್ ಜಿಂದಾಲ್, ಜಿಂದಾಲ್ ಸ್ಟೀಲ್ ಅಂಡ್ ಪವರ್ನ ಅಧ್ಯಕ್ಷರಾದ ಇವರು ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತೀಯ ಪೌರತ್ವವನ್ನು ತೊರೆದು ಸಿಂಗಾಪುರದ ಪೌರತ್ವವನ್ನು ಪಡೆದಿದ್ದಾರೆ. ಇನ್ನು ಆದಿ ಗೋದ್ರೇಜ್, ಗೋದ್ರೇಜ್ ಗ್ರೂಪ್ನ ಒಬ್ಬ ಪ್ರಮುಖ ಸದಸ್ಯರಾಗಿದ್ದ ಇವರು ವಿದೇಶದಲ್ಲಿ ವಾಸಿಸೋಕೆ ಮತ್ತು ವ್ಯಾಪಾರ ವಿಸ್ತರಣೆಗಾಗಿ ಭಾರತೀಯ ಪೌರತ್ವವನ್ನ ತೊರೆದಿದ್ದಾರೆ. ಇನ್ನು ಅನಿಲ್ ಅಗರ್ವಾಲ್, ವೇದಾಂತ್ ರಿಸೋರ್ಸಸ್ನ ಸಂಸ್ಥಾಪಕರಾಗಿರುವಂತಹ ಇವರು ಕೆಲವು ವರ್ಷಗಳ ಹಿಂದೆ ಭಾರತೀಯ ಪೌರತ್ವವನ್ನ ತೊರೆದಿದ್ದಾರೆ ಅಂತ ವರದಿ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಭಾರತೀಯ ಪೌರತ್ವ ತ್ಯಜನೆಯ ಸಂಖ್ಯೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಗಣನೀಯವಾಗಿ ಏರಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗರಿಷ್ಠ ಅಂದ್ರೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಭಾರತವನ್ನ ತೊರೆದಿದ್ದಾರೆ. ಸೊ ಆರ್ಥಿಕವಾಗಿ ಶ್ರೀಮಂತ ವರ್ಗದಿಂದ ಹಿಡಿದು ಉದ್ಯೋಗಾಕಾಂಕ್ಷಿಗಳವರೆಗೆ ವಿವಿಧ ವರ್ಗದ ಜನ ಈ ಪೌರತ್ವ ತ್ಯಜನೆಯಲ್ಲಿ ಭಾಗಿಯಾಗಿದ್ದಾರೆ. ಒಂದ್ ಕಡೆ ಪ್ರಧಾನಿ Narendra Modi ಅಚ್ಚೇ ದಿನ್ ಅಚ್ಚೇ ದಿನ್ ಅಂತ ಭಾಷಣ ಬಿಗಿತಾ ಇದ್ರೆ, ಇನ್ನೊಂದ್ ಕಡೆ ಲಕ್ಷ ಲಕ್ಷ ಭಾರತೀಯರು ಭಾರತ ಬೇಡ ಅಂತ ಬಿಟ್ಟೋಗ್ತಿದ್ದಾರೆ. ಈ ತ್ಯಜನೆ ಭಾರತದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ನೀತಿಗಳ ಬಗ್ಗೆ ಚರ್ಚೆಯನ್ನು ಹುಟ್ಟಾಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.